ನಿಜವಾದ ಪ್ರೀತಿಗೂ ಮೋಸದ ಪ್ರೀತಿಗೂ ಇರುವ ವ್ಯತ್ಯಾಸ ಇಷ್ಟೆ. ನಿಜವಾಗ್ಲೂ ಪ್ರೀತಿ ಮಾಡೋರು ನಾವೇನೇ ತಪ್ಪು ಮಾಡಿದ್ರೂ ಸಹ ಅದನ್ನು ಕ್ಷಮಿಸಿ, ತಿದ್ದಿ, ಬುದ್ಧಿ ಹೇಳಿ ನಮ್ಮ ಜೊತೇಲಿರೋಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಅವ್ರಿಗೆ ನಾವಾಗಲಿ ಮತ್ತು ನಮ್ಮ ಪ್ರೀತಿ ಆಗಲಿ ತುಂಬಾ ಮುಖ್ಯ ಆಗಿರುತ್ತೆ. ಅದೇ ಮೋಸದ ಪ್ರೀತಿ ಮಾಡೋರು ನಾವು ಚಿಕ್ಕ ತಪ್ಪು ಮಾಡಿದ್ರೂ ಸಹ ಅದನ್ನೇ ದೊಡ್ಡದು ಮಾಡಿ ದೂರ ಆಗಕ್ಕೆ ನೋಡ್ತಾರೆ. ಯಾಕಂದರೆ ಅವ್ರಿಗೆ ನಾವಾಗಲಿ ನಮ್ಮ ಪ್ರೀತಿ ಆಗಲಿ ಮುಖ್ಯ ಆಗಿರಲ್ಲ, ನಾವು ಬೇಕಾಗೂ ಇರಲ್ಲ. ಯಾವಾಗಲೂ ಅದು ಬೇಕು ಇದು ಬೇಕು ಅಂತಾರಲ್ಲ, ಅಂಥವ್ರನ್ನ ಯಾವತ್ತೂ ನಂಬಬೇಡಿ. ಯಾಕಂದರೆ ನಿಜವಾಗ್ಲೂ ಪ್ರೀತಿ ಮಾಡೋರು ಏನೂ ಕೂಡ ಬಯಸೋದಿಲ್ಲ. ಕಡೆಯವರೆಗೂ ನನ್ನ ಜೊತೆ ಚೆನ್ನಾಗಿದ್ರೆ ಸಾಕು ಅಂತ ಮಾತ್ರ ಬಯಸ್ತಾರೆ. ಕದ್ದು ಕದ್ದು ಪ್ರೀತಿ ಮಾಡ್ತಾರೆ ಕೆಲವರು. ಅವ್ರೇನಂತಾರೆ, ಇವ್ರೇನಂತಾರೆ, ಸಂಬಂಧಿಕರೇನಂತಾರೆ ಅಂತ ಹೇಳೋದು. ಅಂಥವ್ರು ಆಲ್ರೆಡಿ ಬಿಡೋಕೆ ರೆಡಿ ಆಗ್ತಿದ್ದಾರೆ ಅಂತ ಅರ್ಥ. ಪ್ರೀತಿ ಮಾಡುವಾಗ ಅದು ಗೊತ್ತಿರಲಿಲ್ವ ಅವ್ರಿಗೆ? ಆವಾಗ ಯಾರೂ ಇರಲಿಲ್ವಾ? ಅದೇ ನಿಜವಾಗ್ಲೂ ಪ್ರೀತಿ ಮಾಡಿರೋ ವ್ಯಕ್ತಿ ಯಾರು ಏನೇ ಹೇಳಿದ್ರೂ ಸಹ ಕೇರ್ ಮಾಡಲ್ಲ. ತನ್ನ ಪ್ರೀತಿನ ಪ್ರತಿಯೊಬ್ಬರಿಗೂ ಸಹ ಪರಿಚಯ ಮಾಡಿಕೊಡ್ತಾರೆ. ಅಪ್ಪ ಅಮ್ಮಂಗೆ, ಸಂಬಂಧಿಕರಿಗೆ ಎಲ್ರಿಗೂ ಹೋಗಿ ಹೇಳ್ತಾರೆ, ನಾನು ಇದೇ ಹುಡುಗಿ ಪ್ರೀತಿ ಮಾಡ್ತಿದ್ದೀನಿ, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಪ್ರತಿ ಸಲ ಅವರೇ ಜಗಳ ಮಾಡಿ ನಿಮ್ಮ ಮೇಲೆ ಬ್ಲೇಮ್ ಮಾಡ್ತಿರ್ತಾರೆ. ನೀವೆಷ್ಟೇ ಸಾರಿ ಕೇಳಿದ್ರೂ ಸಹ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ನೀವೆಷ್ಟೇ ಮೇಲ್ ಬಿದ್ದರೂ ಸಹ ಅವರು ತಲೆನೇ ಕೆಡಿಸ್ಕೊಳ್ಳಲ್ಲ. ಅದೇ ನಿಜವಾದ ಪ್ರೀತಿಯಲ್ಲಿ ಪ್ರತಿ ಸಲ ನೀವೇ ಜಗಳ ಮಾಡಿದ್ರೂ ಸಹ ಅವರೇ ಬಂದು ಸಾರಿ ಕೇಳ್ತಾರೆ. ನೀವೆಷ್ಟೇ ಅವಾಯ್ಡ್ ಮಾಡಿದ್ರೂ ಮತ್ತೆ ಮತ್ತೆ ನಿಮ್ಮ ಹಿಂದೆನೇ ಬರ್ತಾರೆ. ಆಮೇಲೆ ಅವರೇನಾದರೂ ನಿಮಗೆ ಕಾಲ್ ಮಾಡದೆ, ಮೆಸೇಜ್ ಮಾಡದೆ ಎಷ್ಟು ದಿನ ಬೇಕಾದರೂ ಇರ್ತಾರೆ. ನೀವು ಕಾಲ್ ಮಾಡಿದ್ರೂ ತುಂಬಾ ಅವಾಯ್ಡ್ ಮಾಡ್ತಾರೆ. ಅಂದರೆ ಅವ್ರು ನಿಮ್ಮನ್ನು ಬಿಟ್ಟು ಕೂಡ ಅವ್ರು ಸಂತೋಷವಾಗಿರ್ತಾರೆ ಅಂತ. ಅಂದರೆ ಇದು ಮೋಸದ ಪ್ರೀತಿ, ಹುಷಾರಾಗಿರಿ ಅಂತ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿ ಮಾಡೋರು ನಿಮ್ಮ ಹತ್ರ ಒಂದು ದಿನ ಸಹ ಮಾತಾಡ್ದಿರೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಬ್ಯುಸಿ ಇದ್ದರೂ ಸಹ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಆದರೂ ನಿಮಗೋಸ್ಕರ ಫ್ರೀ ಮಾಡಿಕೊಂಡೇ ಮಾಡ್ಕೋತಾರೆ. ಯಾವತ್ತೂ ಸಹ ನಾವು ಪ್ರೀತಿ ಮಾಡೋ ವ್ಯಕ್ತಿಗಿಂತ ನಮ್ಮನ್ನು ಪ್ರೀತಿ ಮಾಡೋ ವ್ಯಕ್ತಿನ ಪ್ರೀತಿಸೋದು ತುಂಬಾ ಒಳ್ಳೆಯದು.